ಬಗೆಹರಿಯದ ಮುಧೋಳ ರೈತರ ಕಬ್ಬಿನ ಕಿಚ್ಚು, ತಾಳ್ಮೆ ಕಳೆದುಕೊಂಡ ರೈತರು. ನೆಲಕ್ಕುರುಳಿದ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳು. ಮಹಾಲಿಂಗಪುರ ಪಟ್ಟಣ ಬಳಿ ಘಟನೆ. ಫ್ಯಾಕ್ಟರಿಗೆ ಸಾಗಿಸುತ್ತಿದ್ದ ಕಬ್ಬಿನ ಟ್ರ್ಯಾಕ್ಟರ್ ನೆಲಕ್ಕುರುಳಿಸಿ ರೈತರ ಆಕ್ರೋಶ. ಕಬ್ಬಿಗೆ ಬೆಂಕಿ ಹಚ್ಚಿ ಸುಟ್ಟು ಫ್ಯಾಕ್ಟರಿ ಮುತ್ತಿಗೆಗೆ ಹೊರಟ ಪ್ರತಿಭಟನಾ ನಿರತ ರೈತರು. ಇನ್ನು ಮಾತುಕತೆಗೆ ವೇದಿಕೆಗೆ ಬಾರದ ಕಾರ್ಖಾನೆ ಮಾಲೀಕರಿಂದ ತಾಳ್ಮೆ ಕಳೆದುಕೊಂಡ ರೈತರು. ಎರಡು ಟ್ರಾಲಿ ಹೊಂದಿರುವ ಕಬ್ಬಿನ ಟ್ರ್ಯಾಕ್ಟರ್ಗಳು. ಟ್ರ್ಯಾಕ್ಟರ್ ಗಾಲಿಯ ಹವಾ ತೆಗೆದು ಒಂದು ಟ್ರಾಲಿ ಪಲ್ಟಿ. ಇನ್ನೊಂದು ಟ್ರಾಲಿ ಪಲ್ಟಿಯಾಗದ ಹಿನ್ನೆಲೆ ನಿಂತಲ್ಲೇ ಬೆಂಕಿ ಹಚ್ಚಿದ ರೈತರು. ಇನ್ನು ರೊಚ್ಚಿಗೆದ್ದ ಅನ್ನದಾತರಿಂದ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗೆ ಬೆಂಕಿ. ಬಿಲ್ ಬಾಕಿ ಕೊಟ್ಟು ಕಾರ್ಖಾನೆ ಆರಂಭಿಸುವಂತೆ ರೈತರ ಪಟ್ಟು. ಸಮೀರ್ವಾಡಿಯ ಗೋದಾವರಿ ಕಾರ್ಖಾನೆಯತ್ತ ತೆರಳುತ್ತಿದ್ದ ರೈತರು. ಟ್ರ್ಯಾಕ್ಟರ್, ಬೈಕ್ಗಳ ಮೂಲಕ ಕಾರ್ಖಾನೆ ಮುತ್ತಿಗೆ ಹಾಕಲು ಹೊರಟಿದ್ದ ಪ್ರತಿಭಟನಾಕಾರರು. ಇನ್ನು ಮಾರ್ಗ ಮಧ್ಯೆ ಮಹಾಲಿಂಗಪುರ ಬಳಿಯ ರಸ್ತೆ ಬದಿ ನಿಂತಿದ್ದ ಕಬ್ಬು ತುಂಬಿದ ಎರಡು ಟ್ರ್ಯಾಕ್ಟರ್ ಟ್ರಾಲಿಗಳು. ಮುಧೋಳ ರಾಯನ ವೃತ್ತದಿಂದ ಸಮೀರ್ವಾಡಿ ಫ್ಯಾಕ್ಟರಿ ಕಡೆಗೆ ಹೊರಟಿದ್ದ ರೈತರು.
Audio Jungle.